ನೋಡಿ ಫ್ರೆಂಡ್ಸ್, ಲಾಲ್ ಖಿಲೆ, ಲಾಲ್ ಖಿಲಾ ಅಂತಾರೆ ಇದಕ್ಕೆ. ದೆಲ್ಲಿಯಲ್ಲಿರುವ ಲಾಲ್ ಖಿಲಾ. ಖಿಲೆ ಅಂದ್ರೆ ಇದೇನು ಅಷ್ಟು ಇಷ್ಟು ಚಿಕ್ಕದು ಅಲ್ಲಿದು, ಭಾಳಷ್ಟು ದೊಡ್ಡದು, ತಿರುಗಾಡಿಕೆ ಆಗಲಾರಂಥ ಒಂದು ದೊಡ್ಡದ ಖಿಲೆ. ಹಿಂದಕ್ಕಿನ ರಾಜ್ಯರು ಕಟ್ಟಿ ಆಳಿದಂಥ ಖಿಲೆ ಇದು. ಅದು ಹೆಂಗೆ ಕಟ್ಟ್ಯಾರಂದರೆ, ರಾಜ್ಯರು ಆಳಿದ ಖಿಲೆ ಅಂದ್ರೆ ಇನ್ನೂ ನೋಡ್ಬೇಕು, ಆ ಥರ ಮಾಡಿದ್ದಾರೆ. ಒಳಗಡೆ ನೋಡಿ, ಫಸ್ಟ್ ಕ್ಲಾಸ್.
ನಮ್ಮ ರಾಜಧಾನಿ ದೆಹಲಿಯಲ್ಲಿರುವ ಕೆಂಪು ಕಿಲೆ. ನಮ್ಮ ಇಂಡಿಯಾ, ನಮ್ಮ ಭಾರತ್ ಯಾರ ಕೈಯಲ್ಲಿತ್ತು? ಬ್ರಿಟಿಷರ ಕೈಯಲ್ಲಿತ್ತು. ಆಗಿನ ಕಾಲಕ್ಕೆ ಈ ಕೆಂಪು ಕಿಲೆ ಕಟ್ಟಿ ನಮ್ಮವರು, ನಮ್ಮ ಇಂಡಿಯಾದವರು ಎಲ್ಲರೂ ಸೇರಿಕೊಂಡು ಇದು ಕಟ್ಟಿ ಅದರಲ್ಲಿ ರಾಜಧಾನಿಯನ್ನು ಆಳುವಂಥ ಒಂದು ಇದರಲ್ಲಿ ಕಥೆ ಇದೆ. ಒಳ್ಳೆಯ ಕೆಂಪು ಕಿಲೆ ಅಂಥೇಳಿ ಇದು ಹೆಸರಿಟ್ಟು ಅದರಲ್ಲಿ ಏನೆಲ್ಲ ಒಳ್ಳೆಯ ಅಂದರೆ ಹಿಂದಿನ ಕಾಲದಿಂದ ಏನೆಲ್ಲ ಲಡಾಯಿ ಮಾಡ್ತಿದ್ರು ಆ ಥರ ಎಲ್ಲವನ್ನು ಗುಂಡು ಎಲ್ಲವನ್ನು ರೆಡಿ ಮಾಡೋದು, ಎಲ್ಲವನ್ನು ಏನು ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡಿ ನಮ್ಮ ಇಂಡಿಯಾವನ್ನು ಸ್ವಂತ ಮಾಡಿಕೊಂಡಿದ್ದರು.
ಹಾಯ್ ಫ್ರೆಂಡ್ಸ್, ಲಾಲ್ ಖಿಲೆ ಮೇ ಬಂದಿದ್ದೆವು. ಇಂದು ನಮ್ಮ ಜರ್ನಿ ಡೆಲ್ಲಿಯಲ್ಲಿ ಲಾಲ್ ಖಿಲೆಗೆ ಬಂದು ಎಲ್ಲ ಒಳಗಡೆ ನೋಡ್ತಾ ಇದ್ದೆವು, ತಿರುಗಾಡ್ತಾ ಇದ್ದೆವು. ಮಾರ್ಕೆಟು ಬಾಜಾರು ನೋಡಿ ಲಾಲ್ ಖಿಲೆ ಹಳೆ ಚೆನ್ನಾಗೈತಿ. ಏ ಭಾರಿ ಅದ ರೀ ಅಪ್ಪ ನೋಡಕ್ಕೆ, ಅಷ್ಟೊಂದು ಖುಷಿ ಅಂದ್ರೇನು. ಲಾಲ್ ಖಿಲೆ ಎಂಥ ಕಟ್ಟಡ ಆಗ್ಯದ ಅಂದರೆ ಒಳ್ಳೆಯ ಒಂದು ಕಟ್ಟಡ. ಹಿಂದಿನ ರಾಜ್ಯರು ಇದು ಖಿಲೆ ಕಟ್ಟಬೇಕಾದ್ರೆ ಸಾಮಾನ್ಯ ಆಗಿಲ್ಲ ಇದು.
ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಆಳ್ಯಾಗ ಅವರು ಅವ್ರದ್ದು ಒಂದು ನಮಗೆ ಸಪೋರ್ಟ್ ಇತ್ತು ನಮ್ಮ ಇಂಡಿಯಾಕ್ಕೆ ಎಲ್ಲನೂ. ಅವರು ಕಿತ್ತೂರು ರಾಣಿ ಚೆನ್ನಮ್ಮನ ಓಡಿ ಲಡಾಯಿ ಮಾಡಿ ಬ್ರಿಟಿಷರಿಗೆ ಓಡಿಸಿ ಈ ನಮ್ಮ ಇಂಡಿಯಾ, ನಮ್ಮ ಭಾರತ ನಮ್ಮದಾಗಿದೆ. ಬ್ರಿಟಿಷರಿಗೆ ಓಡಿಸಿದ್ದಾರೆ. ಅವಾಗೆ ಕೆಂಪು ಕಿಲೆ ಕಟ್ಟಿಕೊಂಡು ಬಹಳಷ್ಟು ಒಂದು ಕಷ್ಟಪಟ್ಟು ಹಿಂದಿನ ಕಾಲದಲ್ಲಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ, ಜವಾಹರ್ಲಾಲ್ ನೆಹರು ಎಲ್ಲರೂ ಇದನ್ನು ಇದು ಮಾಡಿ.
ರಾಣಿ ಲಕ್ಷ್ಮೀಬಾಯಿ.
ಈ ಒಳಗಡೆ ಇನ್ನೂ ಭಾಳಷ್ಟು ಐತಿ, ನಾನು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ ಚರಿತ್ರೆ.